ಪೈಪ್ಲೈನ್ ಕೊರೆದು ಪೆಟ್ರೋಲ್ ಕಳ್ಳತನ ಪ್ರಕರಣ ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಪೊಲೀಸರು ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗಿರುವ ಪೈಪ್ಲೈನ್ ಕೊರೆದಿದ್ದ ಕದೀಮರು ಆರೋಪಿಗಳನ್ನ ಬಂಧಿಸಿರುವ ಗೋಣಿಬೀಡು ಪೊಲೀಸರು ತಂದೆ ಮಗನ ಕ್ರಿಮಿನಲ್ ಐಡಿಯಾ ಕಂಡು ಬೆಚ್ಚಿ ಬಿದ್ದ ಪೊಲೀಸರು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೇರಿ ತಾಲೂಕಿನ ಹಿರೇಶೀಗರ ಗ್ರಾಮದಲ್ಲಿ ಘಟನೆ ಮತ್ತಷ್ಟು ವಿಚಾರಣೆ ನಡೆಸಲು ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ನೀಡುವ ಸಾಧ್ಯತೆ ಆರೋಪಿಗಳನ್ನ ವಿಚಾರಣೆ ನಡೆಸಿದ ಮೂಡಗೇರಿ ಜೆಎಂಎಫ್ಸಿ ಕೋರ್ಟ್ ನ್ಯಾಯಾಧೀಶರು Thank you